ಲೋಕಸಭಾ ಚುನಾವಣೆ ಹಿನ್ನೆಲೆ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ಉತ್ತರ ವಲಯ ಮಹಾಶಕ್ತಿ ಕೇಂದ್ರ ಸುರತ್ಕಲ್ ನಗರ ಒಂದರ ಚುನಾವಣಾ ಪ್ರಚಾರ ಸಭೆಯು ಕೇಂದ್ರ ಮೈದಾನ krishnapura ದಲ್ಲಿ ನಡೆಯಿತು. ಈ ಸಂದರ್ಭ ಶಾಸಕರಾದ ಡಾಕ್ಟರ್ ವೈ bharathshetty ಮಾತನಾಡಿ, krishnapura ಕ್ಕೆ ಒಂದು ರಸ್ತೆ ಕಲ್ಪಿಸಿಕೊಡಿ ಅಂತ ಹೇಳಿದ್ರೆ ಮಿನಿಸ್ಟರ್ಗೆ 10% ಕೊಡಬೇಕು ಎಂದೇ ಹೇಳ್ತಾರೆ. ಇನ್ನು ಕರಾವಳಿ ಜನರಿಗೆ ತಿಳುವಳಿಕೆ ಇಲ್ಲ ಎಂಬ ಮುಖ್ಯಮಂತ್ರಿ ಕುಮಾರಸ್ವಾಮಿ ಹೇಳಿಕೆಗೆ ತಿರುಗೇಟನ್ನ ನೀಡಿದ್ರು.
ಇವರು ಸೇರಿ ಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ ಕುಮಾರಸ್ವಾಮಿ ಅವರನ್ನ. ಈ ಕುಮಾರಸ್ವಾಮಿ ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಜೆಡಿಎಸ್ ಮತ್ತು ಇವರು ಸೇರಿ ಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ ಕುಮಾರಸ್ವಾಮಿ ಅವರನ್ನ. ಈ ಕುಮಾರಸ್ವಾಮಿ ಮೊನ್ನೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಕರಾವಳಿಯ ಜನರು, ಉಡುಪಿ ಮತ್ತು ದಕ್ಷಿಣ ಜಿಲ್ಲೆಯ ಜನರಿಗೆ ತಿಳುವಳಿಕೆ ಇಲ್ಲ, ಅದಕ್ಕಾಗಿ ಅವರು bjp ಗೆ ವೋಟ್ ಮಾಡಿ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿರುವಂತ ಮಿಥುನ್ ರೈ ಇರ್ಬೋದು, ಮೊಹಮ್ಮದ್ ಮೊಹಿದ್ದೀನ್ ಬಾವ ಇರ್ಬೋದು, ರಮನಾಥ ಇರ್ಬೋದು, ಉತ್ತರ ಕೊಡ್ಲಿ. ನಮಗೆ ತಲೆ ಉಂಟ ಇಲ್ವಂತ, ತಲೆ ಸರಿ ಇಲ್ಲ ಇಲ್ವಂತ ನಿಮ್ಗೆ ಇಲೆಕ್ಷನ್ ಅಲ್ಲಿ ಹೇಳ್ತೇವೆ ನಾವೀಗ. ಸ್ಟೇಟ್ಮೆಂಟ್ ಕೊಡಿ. ಕುಮಾರಸ್ವಾಮಿ ಯಾಕೆ ಹೇಳಿದ್ರು ಸಣ್ಣ ಸ್ಟೇಟ್ಮೆಂಟ್ ಕೊಡಿ. ಅವ್ರು ಕುಮಾರಸ್ವಾಮಿ ಹೇಳೋದು ತಪ್ಪಂತ ಹೇಳಿ ಒಪ್ಕೊಳ್ಳಿ ತಪ್ಪನ್ನ. ಸುಮ್ಮನೆ ಸುಮ್ಮನೆ ಭಾಷಣ ಮಾಡ್ತಾ ಬಾಯಿ ಬಂದಾಗ ಏನೆಲ್ಲ ಹೇಳ್ಕೊಂಡು ಊರಿಡಿ ತಿರುಗಾಡುವ ಕೆಲಸವನ್ನ ಮಾಡಬೇಡಿ. ನಿಮ್ಮ ಅಭಿವೃದ್ಧಿಯ ವಿಷಯ, ನಿಮ್ಗೆ ಅಭಿವೃದ್ಧಿ ಏನಂತ ಗೊತ್ತಿಲ್ಲ. ನಿಮ್ಗೆ ಗೊತ್ತಿರೋದು ಒಂದೇ ವರ್ಡ್, ಪರ್ಸೆಂಟೇಜ್. ಕಾಂಟ್ರಾಕ್ಟರ್ ಬಳಿ ಪರ್ಸೆಂಟೇಜ್ ಅನ್ನ ತೆಗೆದುದನ್ನ ಬಿಟ್ಟರೆ ಮತ್ತೆ ಏನಂತ ಗೊತ್ತಿರ್ಲಿಕ್ಕಿಲ್ಲ.
ಇನ್ನು ಚಿತ್ರನಟಿ ಹಾಗೂ bjp ಮುಖಂಡಿಯಾಗಿರುವ ತಾರಾ ಅವರು ಮಾತನಾಡಿ, ಹಿಂದೆ ಭಾರತೀಯರು ವಿದೇಶಕ್ಕೆ ಹೋಗಬೇಕು ಅಂದ್ರೆ ವೀಸಾ ಸಿಕ್ಕೋದು ತುಂಬಾನೇ ಕಷ್ಟ ಇತ್ತು.
ಯಾವುದೇ ಒಂದು ಹೋಮ್ ಅಪ್ಲಯನ್ಸ್ ತೆಗೆದುಕೊಂಡು ನೋಡಿ, ಮೇಡ್ ಇನ್ ಇಂಡಿಯಾ. ಇದನ್ನು ಕೂಡ ಮೇಕ್ ಇನ್ ಇಂಡಿಯಾ ಅದನ್ನ ಮಾಡಿ ತೋರಿಸಿದವರು ನರೇಂದ್ರ ಮೋದಿ ಅವರು.
ಇವತ್ತು ಯಾವುದೇ ದೇಶಕ್ಕೆ ವೀಸಾ ಕೇಳಿದ್ರೂ ಬನ್ನಿ ನಮ್ಮ ದೇಶಕ್ಕೆ ಎಂದು ಕರೆಯುವಂತಹ ಕಾಲವನ್ನ ಸೃಷ್ಟಿ ಮಾಡಿದವರು ನರೇಂದ್ರ ಮೋದಿಯವರು ಎಂದು ಹೇಳಿದ್ರು.
ಭಾರತೀಯರು ಯಾವ್ದಾದ್ರು ವಿದೇಶಕ್ಕೆ ಹೋಗ್ಬೇಕು ಅಂದ್ರೆ ವೀಸಾ ಸಿಗೋದು ಬಹಳ ಕಷ್ಟ ಆಗ್ತಾ ಇತ್ತು ಮೊದಲು, ವೀಸಾ ಸಿಗ್ತಿರ್ಲಿಲ್ಲ ನಮ್ಗೆ. ಯಾವುದೇ ಒಂದು ಹೋಮ್ ಅಪ್ಲಯನ್ಸ್ ತೆಗೆದುಕೊಂಡು ನೋಡಿ, ಮೇಡ್ ಇನ್ ಇಂಡಿಯಾ. ಇದನ್ನು ಕೂಡ ಮೇಕ್ ಇನ್ ಇಂಡಿಯಾ ಅದನ್ನ ಮಾಡಿ ತೋರಿಸಿದವರು ನರೇಂದ್ರ ಮೋದಿರವರು. ಭಾರತೀಯರು ಯಾವ್ದಾದ್ರು ವಿದೇಶಕ್ಕೆ ಹೋಗ್ಬೇಕು ಅಂದ್ರೆ ವೀಸಾ ಸಿಗೋದು ಬಹಳ ಕಷ್ಟ ಆಗ್ತಾ ಇತ್ತು ಮೊದಲು. ವೀಸಾ ಸಿಗ್ತಿರ್ಲಿಲ್ಲ ನಮಗೆ. ಅವ್ರಿಗೆಲ್ಲೋ ಭಯ ಆ ದೇಶದವ್ರಿಗೆ ವೀಸಾ ಕೊಡಬೇಕು ಅಂತಂದ್ರೆ ಎಲ್ಲಿ ನಮ್ಮ ದೇಶದಲ್ಲಿ ಬಂದು ನೆಲೆಸ್ಬಿಟ್ಟು ಇವರು ಕೆಲಸ ಕೊಡ್ಕೊಂಡು ಅಲ್ಲೇ ಸೆಟ್ಲ್ ಆಗ್ಬಿಡ್ತಾರೆ ಅಂತ ಕೊಡ್ತಾ ಇರ್ಲಿಲ್ಲ ವೀಸಾ. ಈಗ ಮೋದಿರವರಿಗೆ ವೀಸಾ ಕೊಡ್ಲಿಲ್ಲ, ಕರೆಕ್ಟ್, ಸತ್ಯ ಅದು. ಮೋದಿರವರಿಗೆ ಅಮೆರಿಕ ದೇಶದ ವೀಸಾ ಕೊಡ್ಲಿಲ್ಲ, ವೀಸಾ ಅವ್ರದ್ದು ರಿಜೆಕ್ಟ್ ಆಗಿತ್ತು. ಇವತ್ತು ಭಾರತ ದೇಶದಿಂದ ಯಾವುದೇ ದೇಶಕ್ಕೆ ವೀಸಾ ಕೇಳಿ ಬನ್ನಿ ನಮ್ಮ ದೇಶಕ್ಕೆ, ಬನ್ನಿ ನಮ್ಮ ದೇಶಕ್ಕೆ ಅಂತ ಕರೆಯುವಂತ ಕಾಲ ಸೃಷ್ಟಿ ಮಾಡಿದವರು ನರೇಂದ್ರ ಮೋದಿರವರು.
ಈ ಸಂದರ್ಭ ಹಲವಾರು bjp ಮುಖಂಡರು ಹಾಜರಿದ್ದರು.